ಮಾನ್ಯ ವೀಕ್ಷಕರೇ, ಅಳೆದುಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ಏನು ಆನೆ ಅಂದ್ರೆ ಕಾರ್ಯಾಚರಣೆ ಏನು ದೊಡ್ಡ ಮಟ್ಟದಲ್ಲಿ ಅಂತ ಹೇಳಿದ್ರೆ ಸಕಲೇಶ್ಪುರ ಬೇಲೂರು ಭಾಗದಲ್ಲಿ ನಡೀತಾ ಇದೆ. ನಿಮ್ಗೆಲ್ಲ ಗೊತ್ತು, ಕರಡಿನ ಈಗಾಗ್ಲೇನೆ ಯಶಸ್ವಿಯಾಗಿ ಅಭಿಮನ್ಯು ಹಾಗೆ ಅದರ ಮಾವುತ ವಸಂತ್ ಅವರು ಹಿಡಿತಾರೆ. ಅದೇ ರೀತಿನೇ ಇನ್ನೊಂದು ಅಷ್ಟೇ ದೊಡ್ಡ ಮಟ್ಟದಲ್ಲಿ ಈ ಭಾಗದಲ್ಲಿ ಆತಂಕ ಸೃಷ್ಟಿ ಮಾಡಿದಂತ ಸೀಗೆ ಗುಡ್ಡನ ಹಿಡಿದಕ್ಕೆ ನಿನ್ನೆ ದೊಡ್ಡ ಮಟ್ಟದಲ್ಲಿ ಲಗ್ಗೆ ಇಡ್ತಾರೆ. ಆದ್ರೆ ನಿನ್ನೆ ಏನಂತ ಹೇಳಿದ್ರೆ ಇದನ್ನ ಯಸಲೂರು ಭಾಗದಲ್ಲಿ ಅಂತ ಹೇಳಿದ್ರೆ ಈ ಸೈಡ್ ಕಾಫಿ ತೋಟ ಅಲ್ಲ, ಹಿಂದೆ ಅರ್ಜುನ ಆನೆ ಏನು ಸತ್ತಿರುತ್ತೆ, ಈ ಭಾಗದಲ್ಲಿ ಈ ಸೀಗೆ ಗುಡ್ಡ ಇರ್ತಾನೆ. ಹೀಗಾಗಿ ಆ ಭಾಗದ ಏನು ಗುಡ್ಡ ಘಾಟು ಪ್ರದೇಶ ಇದೆ, ಮತ್ತೆ ತುಂಬಾ ತಿಕ್ಕ ಅಲ್ಲಿ ಫಾರೆಸ್ಟ್ ಇದೆ, ಕಾಡಿದೆ. ಈ ಕಾಡು ಮಧ್ಯ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ. ಹೋದಾಗ ಸರಿಸುಮಾರು ಸಂಜೆ ನಾಲ್ಕು ಗಂಟೆಗೆ ಸೀಗೆ ಗುಡ್ಡ ಇಲ್ಲೇ ಇದಾನಂತ ಗೊತ್ತಾಗತ್ತೆ. ಆಗ ವಸಂತ್ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ವಸಂತು ಹಾಗೆ ಅಭಿಮನ್ಯು ಆನೆ ಬರುತ್ತೆ. ಅಂತ ಆನೆ ಏನ್ ಮಾಡುತ್ತೆ ಅಂದ್ರೆ ಬೆನ್ನಟ್ಟತ್ತೆ. ಬೆನ್ನಟ್ಟಿದಾಗ ನೀನು ಅಭಿಮನ್ಯು ಇದ್ದಾನೆ, ಇವನು ಮಸ್ತಲ್ಲಿದ್ದಾನೆ. ಈ ಮಸ್ತ್ ಸ್ಮೆಲ್ಲು ಸಾಕಾನೆ ಇರ್ಬೋದು, ಕಾಡಾನೆಗಳಿರ್ಬೋದು, ಪ್ರತಿಯೊಬ್ಬರಿಗೂ ಇದು ಗೊತ್ತಾಗುತ್ತೆ, ಆನೆಗಳಿಗೆ ಗೊತ್ತಾಗ್ತಾ ಇದೆ ಈ ಈ ಮಸ್ತ್ ಇರುವಂತದ್ದೇನು ವಾಸನೆ ಇದೆ. ಹೀಗಾಗಿ ಸೀಗೆ ಗುಡ್ಡ ತಪ್ಪಿಸ್ಕೊಂಡು ಗುಡ್ಡದ ಮೇಲೆ ಏರಿ ನಿಲ್ತಾನೆ. ಅಷ್ಟೊನ್ನತ್ತಿಗೆ ಸಂಜೆ ಐದುವರೆಯಿಂದ ಐದರಿಂದ ಐದೂವರೆ ಆಗುತ್ತೆ. ಐದು ಗಂಟೆ ನಂತರ ಕಾರ್ಯಾಚರಣೆ ಮಾಡುವಾಗಿಲ್ಲ, ಹೀಗಾಗಿ ನಿಲ್ಲಿಸ್ತಾರೆ. ನಿಲ್ಲಿಸಿದ ನಂತರ ವಾಪಸ್ ಹೋಗ್ತಾರೆ. ವಾಪಸ್ ಹೋದ ನಂತರ ಎಲ್ಲ ಕಡೆನೂ ದೊಡ್ಡ ಮಟ್ಟದ ಚರ್ಚೆ, ಸುದ್ದಿ, ಏನಿವತ್ತು ಸೀಗೆ ಗುಡ್ಡ ಸಿಗ್ತಾನ ಇಲ್ಲೋ, ಸೀಗೆ ಗುಡ್ಡನ ಮತ್ತೊಮ್ಮೆ ಯಶಸ್ವಿಯಾಗಿ ಅಭಿಮನ್ಯು ಆನೆ ಹಿಡಿತಾ ಅಥವಾ ಇನ್ಯಾವ್ದಾದ್ರೂ ಆನೆ ಹಿಡಿತಾ, ಆದ್ರೆ ಇನ್ಯಾರಿಂದಾದ್ರೂ ಈ ಕೆಲಸ ಆಗ್ಬಿಡುತ್ತಾ ಅನ್ನೋದು ದೊಡ್ಡ ಮಟ್ಟದ ಇವತ್ತು ಸುದ್ದಿ ನಡೀತಾ ಇತ್ತು. ಅದೇ ರೀತಿನೇ ಸೀಗೆ ಗುಡ್ಡ ಇವತ್ತು ಯಶಸ್ವಿಯಾಗಿ ಬಲೆಗೆ ಬಿದ್ದ ಸರಿಸುಮಾರು ಮಧ್ಯಾಹ್ನ ಒಂದು ಗಂಟೆಗೆ. ಆದ್ರೆ ಬಲೆಗೆ ಹೇಗೆ ಬಿದ್ದ ಅನ್ನೋದೇ ರೋಚಕ, ಅದು ಭಾರಿ ವಿಶೇಷವಾಗಿದೆ. ಅದೇ ಆಶ್ಚರ್ಯ ಅನ್ಸುತ್ತೆ ನಿಮ್ಗೆ. ಯಾಕಂತ ಹೇಳಿದ್ರೆ ಇವತ್ತೇನಂತ ಹೇಳಿದ್ರೆ, ಏನ್ ನಿನ್ನೆ ವಾಪಸ್ ಹೋಗಿರ್ತಾರೆ ಆನೆ ಕ್ಯಾಂಪ್ ಬಿಕ್ಕೋಡಿಗೆ, ಏನು ಬೇಲೂರಿನ ಬಿಕ್ಕೋಡಿಗೆ ವಾಪಸ್ ಹೋಗಿರ್ತಾರೆ.
ಈ ತಂಡ ಏನಂತ ಹೇಳಿದ್ರೆ ಬೆಳಗ್ಗೆ ಒಂಬತ್ತರಿಂದ ಒಂಬತ್ತುವರೆಗೆ ಇವತ್ತು ಕಾಯ್ತಾ ಇರುತ್ತೆ, ಮೆಸೇಜ್ನ ಕಾಯ್ತಾ ಇರ್ತಾರೆ ಇವರು. ಏನಂತೇಳಿ ಅಲ್ಲಿ ಅಂತ ಹೇಳಿದ್ರೆ ಇ ಟಿ ಎಫ್ ಹುಡುಗರು ನಡ್ಕೊಂಡು ಹೋಗಿರ್ತಾರೆ, ಅವ್ರಿಗೆ ಗೊತ್ತಾಗತ್ತೆ ಈ ಜಾಗದಲ್ಲಿ ಆನೆ ಇರ್ಬೋದು ಅಂತ ಹೇಳಿ ಒಂದು ಗೊತ್ತಿರುತ್ತೆ. ಇಲ್ಲ ಈ ಲೆಫ್ಟಿಗೆ ಹೋಗಿರುತ್ತೆ, ಇಲ್ಲ ಈ ರೈಟಿಗೆ ಹೋಗಿರುತ್ತೆ, ಈ ಕಾಡಲ್ಲಿ ಈ ಸ್ಟೇಟಾಗಿ ಹೋಗಿರುತ್ತೆ ಅಂತ ಹೇಳಿ. ಅದೇ ರೀತಿ ಏನಂತ ಹೇಳಿದ್ರೆ ಇವತ್ತು ಇ ಟಿ ಎಫ್ ಅವರು ಯಸಲೂರಿನಿಂದ ಅಂತ ಹೇಳಿದ್ರೆ ಮುಂದೆ ಅಂತ ಹೇಳಿದ್ರೆ ಶುಕ್ರವಾರ ಸಂತೆ ಏನ್ ಬರುತ್ತೆ ಅಲ್ಲಿಂದ ನಾಲ್ಕು ಕಿಲೋಮೀಟರ್ ಮುಂದೆ ಹೋಗ್ತಾರೆ. ಮುಂದೆ ಹೋದ್ರೆ ಅಲ್ಲಿ ನಿಡ್ಗಲ್ ಅಂತ ಹೇಳಿ ಊರಿದೆ. ಈ ನಿಡ್ಗಲ್ ಹತ್ರ ಮೂರು ಆನೆಗಳು ಬೆಳಗ್ಗೆ ಒಂಬತ್ತುವರೆಗೆ ಕಾಣ್ತವೆ. ಆ ಮೂರು ಆನೆ ಯಾವ್ದು ಅಂತ ಹೇಳಿದ್ರೆ ಮೂರು ಟಸ್ಕರ್ ಇರ್ತವೆ. ಹೀಗಾಗಿ ಮೂರದಕ್ಕೂ ಕೋರೆ ಹಲ್ಲಿರುತ್ತೆ, ಆದ್ರೆ ಒಂದು ಚಿಕ್ಕ ಆನೆ ಇರುತ್ತೆ, ಇನ್ನೆರಡು ಕರೆಕ್ಟಾಗಿ ಅದೇ ಸೈಜಿಂದ ಆನೆ ಇರುತ್ತೆ. ಹನ್ನೊಂದುವರೆಗೆ ನೋಡ್ತಾ ಒಂಬತ್ತುವರೆಗೆ ಇವ್ರು ನೋಡ್ತಾರೆ. ಒಂಬತ್ತುವರೆಗೆ ನೋಡ್ದಂತವ್ರು ಇವ್ರು ಫಸ್ಟ್ ಮೆಸೇಜ್ ಕೊಡ್ತಾರೆ ಅಂತ ಹೇಳಿದ್ರೆ ಇವ್ರ ಕಂಟ್ರೋಲ್ ರೂಮ್ ಏನಿದೆ ಕಂಟ್ರೋಲ್ ರೂಮ್ಗೆ ಮೆಸೇಜ್ ಕೊಡ್ತಾರೆ. ಸೊ ಒಟ್ಟಾರೆಯಾಗಿ ನಾವು ಈ ಭಾಗದಲ್ಲಿ ಅಂದ್ರೆ ನಿಡ್ಗಲ್ ಭಾಗದಲ್ಲಿ ಶುಕ್ರವಾರ ಸಂತೆಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಏನು ತೋಪಿದೆ ಅಂತ ಹೇಳಿದ್ರೆ ಈ ಯಸಲೂರು ಭಾಗ ಏನಿದೆ ಇಲ್ಲಿ ತೋಪು ಸಿಕ್ಕಾಪಟ್ಟೆ ಅದು ತೋಪಿದೆ. ಆ ತೋಪಲ್ಲಿ ನಾವೀಗ ಮೂರಾನೆ ನೋಡಿದ್ದೇವೆ. ಒಂದು ಚಿಕ್ಕದಿದೆ, ಎರಡು ದೊಡ್ಡದಿದೆ. ಕನ್ಫರ್ಮ್ ಆಗಿ ನಮ್ಗೆ ಹೇಳಲಿಕ್ಕೆ ಬರ ಬರುದಿಲ್ಲ ಏನು ಅದು ಸೀಗೆಗುಡ್ಡ ಆನೆ ಅಂತ ನಾನು ನಾವು ಕನ್ಫರ್ಮ್ ಆಗಿಲ್ಲ. ಹೀಗಾಗಿ ನಾವು ಮತ್ತೆ ಅದನ್ನ ಹಿಂಬ ಹಿಂಬಾಲಿಸ್ತಾ ಹೋಗ್ತೇವೆ, ನೀವು ಯಾವುದಕ್ಕೂ ತಯಾರಾಗಿರಿ ಅಂತ ಹೇಳ್ತಾರೆ. ಅಷ್ಟನ್ನೊತ್ತಿಗೆ ಅಲ್ಲಿ ಏನು ಆನೆ ಇರುತ್ತೆ, ಆನೆಗಳು ಅಲ್ಲಿಂತ್ರ ಅವು ಅಂತ ಹೇಳಿದ್ರೆ ಆ ಲಾರಿ ಮತ್ತೆ ಅಲ್ಲೇನು ಸಾಕಾನೆಗಳಿರುತ್ತೆ, ಅಭಿಮನ್ಯು ಇರ್ಬೋದು, ಪ್ರಶಾಂತ ಇರ್ಬೋದು, ಧನಂಜಯ ಇರ್ಬೋದು, ಇವೆಲ್ಲ ಆನೆಗಳು ಅಂದ್ರೆ ಒಟ್ಟು ಎಂಟು ಆನೆಗಳ ತಂಡ, ಅದರ ಮಾವುತರು, ಎಲ್ಲಾ ಸಿಬ್ಬಂದಿಗಳು ಅಲ್ಲಿಂತ್ರ ಹೊರಡ್ತಾರೆ. ಹೊರಟಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಹೊರಟ್ರೆ ಯಾಕಂದ್ರೆ ಇದು ಇವರು ನೋಡಿದಂತ ಜಾಗಕ್ಕೆ ಅದಕ್ಕೆ ಸುಮಾರು ದೂರ ಇರುತ್ತೆ. ದೂರ ಇದ್ದ ಕಾರಣ ಇವ್ರೇನ್ ಮಾಡ್ತಾರೆ ಅಂತ ಹೇಳಿ ಅದೇ ರೀತಿ ಫಾಲೋ ಮಾಡ್ಕೊಂಡು ಹೋಗ್ತಾರೆ ಇ ಟಿ ಎಫ್ ಹುಡುಗರು. ಯಾಕಂದ್ರೆ ಇ ಟಿ ಎಫ್ ಹುಡುಗರು ವಯಸ್ಸು ನನಗೆ ಗೊತ್ತಿರೋ ಪ್ರಕಾರ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷ ಇರುತ್ತೆ. ಎಲಿ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅವರು ಇವರೇ ಆನೆಗಳನ್ನ ಇವತ್ತಿಗೂ ಪತ್ತೆ ಹಚ್ಚುವುದು, ಎಲ್ಲಿ ಆನೆಗಳಿದಾವೆ ಅಂತ ಹೇಳಿ. ಮೊದಲು ಆನೆಗಳ ಮಧ್ಯದಲ್ಲಿ ಏನಾಗಿತ್ತಂದ್ರೆ ಆನೆಗಳ ಮೇಲೆ ಕೂತ್ಕೊಂಡಾಗ ಆನೆ ಹುಡುಕ್ತಾ ಇದ್ರು. ಆದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ ಅರ್ಜುನನ ದುರ್ಘಟನೆ ನಂತರ ಇತ್ತೀಚೆಗೆ ಅಂತ ಹೇಳಿದ್ರೆ ಇ ಟಿ ಎಫ್ ಅವರು ಕರೆಕ್ಟಾಗಿ ನೋಡಿ ಕರೆಕ್ಟಾಗಿ ಮಾಹಿತಿ ಕೊಟ್ಟ ನಂತರನೇ ಸಾಕಾನೆಗಳ ತಂಡ ಅಲ್ಲಿ ಜಾಗ ಎಲ್ಲ ಪರಿಶೀಲನೆ ಮಾಡ್ಕೊಂಡು ಕರೆಕ್ಟಾಗಿ ಬರ್ತಾರೆ. ಅದೇ ರೀತಿ ಇವ್ರು ಏನ್ ಮಾಡ್ತಾರೆ, ಎರಡು ತಾಸು ಫಾಲೋ ಮಾಡ್ತಾರೆ, ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ, ಇವ್ರಿಗೆಲ್ಲೂ ಸಿಗುದಿಲ್ಲ. ಅದಾದ ನಂತರ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅದೇ ರೀತಿ ನಿಡ್ಗಲ್ನಿಂದ ಮುಂದೆ ಇವ್ರು ನಡ್ಕೊಂಡು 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 ಹೋಗ್ತಾರೆ. ನಡ್ಕೊಂಡು ಹೋದ ನಂತರ ಏನ್ ಸಕಲೇಶ್ಪುರದಿಂದ ಏನು ಸುಬ್ರಹ್ಮಣ್ಯ ರಸ್ತೆ ಇದೆ, ಅಂದ್ರೆ ಇದು ಒಳಗಿನ ರಸ್ತೆ ಇದೆ. ಆ ಒಳಗಿನ ರಸ್ತೆಯಲ್ಲಿ ಅಂತ ಹೇಳಿದ್ರೆ ಹೈವೇ ಅಲ್ಲ, ಅಂದ್ರೆ ಏನ್ ಮೇನ್ ರಸ್ತೆ ಇದೆ, ಮೇನ್ ರೋಡ್ನಿಂದ ಅರ್ಧ ಕಿಲೋಮೀಟರ್ ಒಳಗೆ. ಸೊ ಶುಕ್ರವಾರ ಸಂತೆ, ಶುಕ್ರವಾರ ಸಂತೆ ಹತ್ತತ್ರ ಸುಮಾರು ಒಂದು ಐದಾರು ಕಿಲೋಮೀಟರ್ ಒಳಗೆ ಅಂತ ಹೇಳಿದ್ರೆ ಐದಾರು ಕಿಲೋಮೀಟರ್ ಒಳಗೆ ಒಂದು ಹನ್ನೊಂದುವರೆಗೆ ಒಂದು ಪೂರ್ತಿ ಅಂತ ಹೇಳಿದ್ರೆ ಈ ನೀರು ನೀರು ಇಂಗಿ ಹೋದಂತ ಕೆರೆ, ಈ ಮಣ್ಣಿರುತ್ತಲ್ಲ, ಮಣ್ಣು ಪೂರ್ತಿ ಅಂದ್ರೆ ಪಾಚಿ ಕಟ್ಟಿರುತ್ತೆ ಮಣ್ಣು ಅಂತ ದೊಡ್ಡ ಕೆರೆ ಅಂದ್ರೆ ಒಂದು ಕೆರೆ ಇರುತ್ತೆ. ಕೆರೆಯಲ್ಲಿ ಬರೀ ಮಣ್ಣೆಲ್ಲ ಹಸಿ ಇರುತ್ತೆ. ಅಂದ್ರೆ ಮೊದಲು ನೀರು ಮಳೆ ನೀರಲ್ಲೆಲ್ಲ ನಿಂತು ನಿಂತು ಅಥವಾ ಬೇರೆ ಯಾವುದೋ ನದಿಯ ನೀರೋ ಹಳ್ಳದ ನೀರೋ ಅಲ್ಲಿ ಹರಿದು ಅಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಆ ಮಣ್ಣಷ್ಟು ಹಸಿ ಇರುತ್ತೆ, ಅದ್ರ ಕೆಳಗೆ ನೀರಿರುತ್ತೆ. ಅದ್ರಲ್ಲಿ ಒಂದು ಆನೆ ಏನಂತ ಹೇಳಿದ್ರೆ ಮೈಯೆಲ್ಲ ಉಜ್ಕೊಳ್ತಾ ಇರುತ್ತೆ. ಒಬ್ಬ ಇ ಟಿ ಎಫ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅದನ್ನು ನೋಡ್ತಾನೆ ಇರ್ತಾರೆ, ನೋಡ್ತಾರೆ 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 ನೋಡ್ತಾರೆ. ಹನ್ನೊಂದುವರೆ ಆಗುತ್ತೆ, ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಆಗುತ್ತೆ, ಹನ್ನೆರಡರಿಂದ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ. ಇಪ್ಪತ್ತು ನಿಮಿಷಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಪೂರ್ತಿ ಅಂದ್ರೆ ಪೂರ್ತಿ ಮೈಗೆ ಆ ಮಣ್ಣನ್ನ ಹೊಡ್ಕೊಂಡು ಪೂರ್ತಿ ಹಚ್ಕೊಂಡು ಪೂರ್ತಿ ತಂಪಾಗಿ ಬಂದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅಲ್ಲಿಂತ್ರ ಸುಮಾರು ಒಂದು ಆ ಏನು ಆ ಅಂತ ಹೇಳಿದ್ರೆ ನೀರಿರ್ಲಾರ್ದಂಥ ಕೆರೆ, ಹಸಿ ಮಣ್ಣಿದ್ದಂಥ ಕೆರೆಯಿಂದ ಸುಮಾರು ಒಂದು ಅರ್ ಅರ್ಧ ಕಿಲೋಮೀಟರ್ ಒಂದು ಸ್ವಲ್ಪ ಒಂದು ನೂರ ಇನ್ನೂರ ಮುನ್ನೂರು ಅಡಿ ಮುಂದೆ ಬಂದು ಏನ್ ಮಾಡುತ್ತೆ, ಅಲ್ಲಿ ತಂಪು ಜಾಗ ಇರುತ್ತೆ, ಅಲ್ಲಿ ಬಂದು ಮಲ್ಕೊಳ್ಳುತ್ತದು. ಮಲ್ಕೊಂಡು ಕೂಡಲೇ ಅದೇನಾಗುತ್ತೆ ಅಂತ ಹೇಳಿದ್ರೆ ಈ ಇ ಟಿ ಎಫ್ ಅವ್ರಿಗೆ ಗೊತ್ತಾಗುತ್ತೆ ಅದ್ರದ್ದು ಅಂದ್ರೆ ಅಡ್ಡ ಮಲಗಿರುತ್ತಾನೆ, ಅಡ್ಡ ಮಲಗುವುದರಿಂದ ಒಂದು ಕೋರೆ ಹಲ್ಲು ಕಾಣುತ್ತೆ, ಅದ್ರದ್ದು ಒಂದು ದಂತೆ ಕಾಣುತ್ತೆ. ದಂತ ಕಂಡು ಕೂಡಲೇ ಅವ್ರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಏನ್ ಮೇಲ ಮೇಲ್ನವ್ರು ಇರ್ತಾರೆ ಅವ್ರಿಗೆ ಒಂದು ಇನ್ಫಾರ್ಮೇಶನ್ ಕೊಡ್ತಾರೆ. ಈ ರೀತಿ ನಮ್ಮ ಬ ಈ ನಾವು ಬೆಳಗ್ಗೆ ಏನು ಮೂರಾನೆಗಳಿದ್ದು ಆ ಮೂರಾನೆಗಳನ್ನ ಬೆನ್ನತ್ಕೊಂಡು ಹೋದಾಗ ಈಗೇನಂತ ಹೇಳಿದ್ರೆ ಈಗ ಕೆರೆಯಲ್ಲಿ ಅಂತ ಹೇಳಿದ್ರೆ ಒಣೆ ಅಂದ್ರೆ ನೀರಿರ್ಲಾರ್ದಂತ ಹಸಿ ಮಣ್ಣಿರುವಂತ ಕೆರೆಯಲ್ಲಿ ಒಂದು ಒಂದು ಮೈಗೆಲ್ಲ ಮಣ್ಣು ಮೆತ್ಕೊಳ್ತಾ ಇತ್ತು. ಅದು ಈಗ ಬಂದು ಪ ಮಲಗ್ತು, ಇದ್ರೊಳಗೆ ಒಳ್ಳೆ ಕಾಡಲ್ಲಿ ಮಲಗಿದೆ. ಮಲಗಿ ಆಮೇಲೆ ಒಂದು ದಂತ ಕಾಣ್ತಾ ಇದೆ, ಅದು ಸೀಗೆ ಗುಡ್ಡಾನೆ, ಎಂಬತ್ತರಷ್ಟು ಸೀಗೆ ಗುಡ್ಡಾನೇನೆ ಅದು, ಆನೇನೆ ಅದು, ಬೇರೆ ಯಾವುದೂ ಅಲ್ಲ ಅಂತ ಹೇಳಿ ಮೆಸೇಜ್ ಕೊಡ್ತಾರೆ. ಆಗೇನಾಗುತ್ತೆ ಅಂತ ಹೇಳಿದ್ರೆ ಪೂರ್ತಿ ತಂಡ ಅಂತ ಹೇಳಿದ್ರೆ ಏನು ಸಾಕಾನೆಗಳ ತಂಡ ಇರುತ್ತೆ, ಈ ತಂಡ ಬರುತ್ತೆ, ಆ ಜಾಗಕ್ಕೆ ಬರುತ್ತೆ. ಆದ್ರೆ ತುಂಬಾ ವಿಚ ಅಲ್ಲಿಗೆ ಬರುವ ಹೊತ್ತಿಗೆ ಮಧ್ಯಾಹ್ನ ಒಂದು ಗಂಟೆ ಆಗಿರುತ್ತೆ. ಒಂದು ಗಂಟೆ ಆದಾಗ ಇಲ್ಲಿ ಎರಡು ಬದಲಾವಣೆ ಆಗ್ತಾವೆ. ಅದೇ ತುಂಬಾ ವಿಶೇಷ. ಏನಂತ ಹೇಳಿದ್ರೆ ಈ ಸರಿ ಅಭಿಮನ್ಯು ಹತ್ರಕ್ಕೆ ಬರುವುದೇ ಇಲ್ಲ, ಸೀಗೆ ಗುಡ್ಡ ಮಲಗಿದ ಜಾಗದಲ್ಲಿ ಹತ್ರಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಈ ತಪ್ಪು ನಿನ್ನೆ ಆಗಿರುತ್ತೆ. ಅಭಿಮನ್ಯು ಏನಂತ ಹೇಳಿದ್ರೆ ಮದದಲ್ಲಿದ್ದಾನೆ, ಮದದಲ್ಲಿರೋದ್ರಿಂದ ಅವನ್ ಒಂದ್ ವೇಳೆ ಏನಾದ್ರೂ ಹತ್ರ ಬಂದು ಬಿಟ್ಟ ಅಂತ ಹೇಳಿದ್ರೆ ಅದು ಎದ್ದು ಓಡೋಗ್ಬಿಡುತ್ತೆ ಸೀಗೆಗುಡ್ಡ. ಅದು ಇವ್ರಿಗೆ ಐಡಿಯಾ ಇರುತ್ತೆ. ಹೀಗಾಗಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಏನ್ ಅಲ್ಲಿ ರಸ್ತೆ ಇದೆ ಅಂತ ಹೇಳಿದ್ರೆ ಡಾಂಬರ್ ರಸ್ತೆ ಇದೆ, ಅಲ್ಲೇ ನಿಲ್ಲಿಸ್ತಾರೆ ಅಭಿಮನ್ಯಿಗೆ. ಉಳಿದಿದ್ದ ಆನೆಗಳು ಬರ್ತವೆ, ಅದರೊಟ್ಟಿಗೆ ಇಬ್ರು ಅತ್ಯಂತ ನುರಿತ ಡಾಕ್ಟರ್ಸು ಬರ್ತಾರೆ. ಒಬ್ರು ಅದ್ಭುತವಾದ ಶೂಟರು ಬರ್ತಾರೆ, ಇನ್ನೊಬ್ರು ಅತಿ ಹಿರಿಯ ವೈದ್ಯರು ಬರ್ತಾರೆ. ವೈದ್ಯರು ಬಂದಂಥವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆನೆಗೆ ಫಸ್ಟ್ ಟ್ರ್ಯಾಂಕ್ಲೈಸ್ ಮಾಡ್ತಾರೆ.
ಫಸ್ಟ್ ಟ್ಯಾಂಕ್ ಅಂತ ಹೇಳಿದ್ರೆ ತುಂಬಾ ಅದು ಮಲಗಿರುತ್ತೆ, ಜೋರಾಗಿ ಗೋರ್ ನಿದ್ರೆ ಹೊಡಿತಾ ಇರುತ್ತೆ. ಏನ ಇ ಟಿ ಎಫ್ ಅವರು ನೋಡಿರ್ತಾರೆ, ಅವ್ರು ಹೇಳ್ತಾರೆ ಇವ್ರಿಗೆ ತುಂಬಾ ನಿದ್ದೆ ಮಾಡ್ತಾ ಇದೆ ಸರ್, ಅದು ಜೋರಾಗಿ ಗೊರಕೆ ಹೊಡಿತಾ ಇರುತ್ತೆ. ಅದು ಬೇರೆ ಮಧ್ಯಾಹ್ನ ಒಂದು ಗಂಟೆ ಸುಮಾರು ಒಳ್ಳೆ ಸ್ನಾನ ಗೀನ ಮುಗಿಸ್ಕೊಂಡು ಬಂದು ಮಣ್ಣು ಸ್ನಾನ ಮುಗಿಸ್ಕೊಂಡು ಗೊರಕೆ ಹೊಡಿತಾ ಇರುತ್ತೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ, ಡಾಕ್ಟರ್ ಟ್ರ್ಯಾಂಕ್ಲೈಸ್ ಮಾಡ್ತಾರೆ. ಆದ್ರೆ ತುಂಬಾ ಅಡ್ಡ ಪೊದೆಗಳಿರ್ತವೆ, ಗಿಡಗಳಿರುತ್ತೆ, ಎಲ್ಲ ಗಿಡ ಕಂಟಿ ಎಲ್ಲ ಇರುತ್ತೆ. ಹೀಗಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆಮೇಲೆ ವಿಪರೀತವಾಗಿ ಈ ಭಾಗದಲ್ಲಿ ಸುಮಾರು ಬೆಳೆದಿರುತ್ತೆ. ಹೀಗೆ ಅವರು ಟ್ರ್ಯಾಂಕ್ಲೈಸ್ ಮಾಡಿದಾಗ ಏನಾಗುತ್ತೆ, ಅದು ನೇರವಾಗಿ ಏನಂತೆ ಆನೆಗೆ ಬೀಳೋದಿಲ್ಲ, ಔಷಧಿ ಇರುವಂತದ್ದು ಅದೇನಂದ್ರೆ ಮಧ್ಯೆ ಇರುವಂತ ಮರ ಮತ್ತೆ ಗಿಡ ಈಗೆಲ್ಲ ಟಚ್ ಆಗಿ ಆನೆಗೆ ಹೋಗಿ ಟಚ್ ಆಗುತ್ತೆ ಆನೆ. ಆಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅದಾದ ನಂತರ ಇನ್ನೊಂದು ಟ್ರಾಂಕ್ಲೈಸ್ ಮಾಡ್ತಾರೆ. ಸುಮಾರು ಅಂತ ಹೇಳಿದ್ರೆ ಕಾಯ್ತಾರೆ ಕಾಯ್ತಾರೆ, ಏನ್ ಆನೆ ರಿಯಾಕ್ಟ್ ಇಲ್ಲ, ಕರೆಕ್ಟಾಗಿ ಬಿತ್ತ ಇಲ್ಲ ಅಂತ ಹೇಳಿ ಹೋಗಿ ನೋಡಿ ಬರ್ತಾರೆ. ನೋಡಿ ಬಂದ್ಮೇಲೆ ಗೊತ್ತಾಗುತ್ತೆ ಆನೆಗೆ ಬಿದ್ದಿಲ್ಲ, ಈ ಔಷಧಿ ಸೀಗೆ ಗುಡ್ಡನ ಮೈಯೊಳಗೆ ಹೋಗಿಲ್ಲ ಅಂತ ಹೇಳಿ. ಯಾಕೆಂದ್ರೆ ಸೀಗೆ ಗುಡ್ಡ ತುಂಬಾ ಸ್ಟ್ರಾಂಗ್ ಆನೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಒಂದು ಬಾರಿ ಭೀಮಾ ಆನೆನೆ ಹೊಡೆದು ಬಿಟ್ಟಿರ್ತಾನೆ ಸೀಗೆ ಗುಡ್ಡ. ಅದು ಹಿಂದೆ ಸುಮಾರು ಒಂದು ವರ್ಷದ ಹಿಂದೆ ಭೀಮನ್ನೇ ಭೀಮನ್ ಮೇಲೇನೆ ಚಾರ್ಜ್ ಮಾಡಿಬಿಟ್ಟಿರ್ತಾನೆ. ಆವಾಗ ಸೀಗೆ ಗುಡ್ಡ ಮಧ್ಯದಲ್ಲಿ ಇರ್ತಾನೆ, ಭೀಮ ಸಿಗ್ತಾನೆ, ಭೀಮನ ಹಿಂಭಾಗದಲ್ಲಿ ದಾಳಿ ಮಾಡಿರ್ತಾನೆ ಭೀಮ ಆನೆದು. ಆಗ ಇ ಟಿ ಎಫ್ ನಲ್ಲೇ ಇರುವಂತ ಒಂದು ಹುಡುಗ, ಒಬ್ರು ಹುಡುಗರು, ಒಬ್ರು ಯುವ ಹುಡುಗರು ಏನಿದ್ದಾರೆ ಅಂತ ಹೇಳಿ ಕೈಯಲ್ಲೇ ನಡ್ಕೊಂಡೋಗಿ ಅದಕ್ಕೆ ಹಿಂಭಾಗಕ್ಕೆ ಇಂಜೆಕ್ಷನ್ ಕೊಟ್ಟು ಓಡಿ ಬರ್ತಾರೆ ಭೀಮನಿಗೆ. ಅಂದ್ರೆ ಭೀಮ ತುಂಬಾ ಸೀರಿಯಸ್ ಆಗಿರ್ತಾನೆ ಆ ಟೈಮಲ್ಲಿ ಸೀಗೆ ಗುಡ್ಡನ ಏಟು ತಿಂದು. ಅಂದ್ರೆ ಅಂತ ಸೀಗೆ ಗುಡ್ಡ ತುಂಬಾ ಸ್ಟ್ರಾಂಗು ಮತ್ತೆ ತುಂಬಾ ಶೋ, ಸೀಗೆ ಗುಡ್ಡ ತುಂಬಾ ಲುಕ್ ಕೊಡ್ತಿರ್ತಾನೆ ಈ ಭಾಗದಲ್ಲಿ. ಆಮೇಲೆ ಒಂಥರ ಅವ್ನ ಅವನ್ನ ಕಂಡ್ರೆ ಎಲ್ಲರಿಗೂ ಭಯ ಬೀಳ್ತಾ ಇರುತ್ತೆ ಅಂದ್ರೆ. ಆದ್ರೆ ಸೀಗೆ ಗುಡ್ಡ ಹಾಗಿರುದಿಲ್ಲ. ಆದ್ರೆ ಯಾವತ್ತಾದ್ರೂ ಸೀಗೆ ಗುಡ್ಡ ಮದ ಇದ್ದಾಗ, ಭೀಮ ಮದ ಇದ್ದಾಗ ಇವರೆಲ್ಲ ಸೇರ್ಬಿಡ್ತಾರೆ ಒಟ್ಟಿಗೆನೆ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಈಗ ಮೂರು ತಿಂಗಳ ಹಿಂದೆನೆ ಏನು ಒಂದು ಅಭಿಮನ್ಯು ಮತ್ತೆ ಬೇರೆ ಬೇರೆ ಸಾಕಾನೆಗಳ ಒಂದು ಕ್ಯಾಂಪ್ ಇರುತ್ತೆ ಮೂಡಿಗೆರೆಯಲ್ಲಿ. ಅಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಹೋಗಿ ಈ ಭೀಮ, ಸೀಗೆಗುಡ್ಡ ಇವರೆಲ್ಲ ಸೇರಿ ದಾಳಿ ಮಾಡ್ಲಿಕ್ಕೆ ಹೋಗಿರ್ತಾರೆ ಅಂತ ಹೇಳಿದ್ರೆ ಅಂತ ಟೀಮ್ ಇವ್ರದ್ದು. ಭುವನೇಶ್ವರಿ ಇರ್ಬೋದು, ಈ ಟೀಮ್ ಒಟ್ಟಿಗೆ ಇವರೆಲ್ಲ ಅಲ್ಲೇ ಇರುವಂತ ಆನೆ ಇದು. ಹಾಗಾಗಿ ಸೀಗೆಗುಡ್ಡ ಸಿಕ್ಕಾಪಟ್ಟೆ ಸ್ಟ್ರಾಂಗು. ಹೀಗಾಗಿ ಅದನ್ನ ಹಿಡಿಬೇಕಂತ ದೊಡ್ಡ ಮಟ್ಟದ ಪ್ಲಾನು. ಈ ನುರಿತ ಬೇರೆ ಬೇರೆ ತಜ್ಞರು ಬಳಸಿರ್ತಾರೆ. ಸೀಗೆಗುಡ್ಡ ಏನು ಓಡೋಗಿರ್ತಾನೆ ಸಾಕಾನೆಗಳನ್ನು ನೋಡಿ ಇವತ್ತು ಅದಕ್ಕೆ ಏನ್ ಮಾಡಿರ್ತಾರೆ, ಅದು ರಿವರ್ಸ್ ಆಗಿ ಇ ಟಿ ಎಫ್ ಹುಡುಗರನ್ನ ಬಳಸ್ಕೊಂಡು ಹೋಗ್ತಾರೆ. ಹಾಗೆ ಏನ್ ಈ ಡಾಕ್ಟರ್ ಶಾರ್ಪ್ ಶೂಟರ್ ಇದ್ದಾರೆ, ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇಪ್ಪತ್ತು ನಿಮಿಷ ಬಿಟ್ಟು ಇನ್ನೊಂದ್ಸರಿ ಮಾಡ್ತಾರೆ ಟ್ರಂಕ್ಲೈಸ್. ಆಗ ಸರಿಯಾಗಿ ಬೀಳುತ್ತೆ, ಅದಕ್ಕೆ ಔಷಧಿ ಬೀಳುತ್ತೆ. ಬಿದ್ರೂ ಮೇಲೆ ಹೇಳುದಿಲ್ಲ, ಅಂದ್ರೆ ಸಿಕ್ಕಾಪಟ್ಟೆ ನುದ್ದೆ ನಿದ್ದೆ ಮಾಡ್ತಾ ಇರುತ್ತೆ, ಸಿಕ್ಕಾಪಟ್ಟೆ ನಿದ್ದೆಯಲ್ಲಿರುತ್ತೆ. ಎರಡನೇ ಸಾರಿ ಅಂತ ಹೇಳಿದ್ರೆ ಆ ಡಾಕ್ಟರ್ ಟ್ರ್ಯಾಂಕ್ಲೈಸ್ ಮಾಡ್ತಾರೆ. ಅಂದ್ರೆ ಯಾಕಂದ್ರೆ ಇಲ್ಲಿ ಟ್ರ್ಯಾಂಕ್ಲೈಸ್ ಮಾಡೋದು ಭಾರಿ ಕಷ್ಟ. ಯಾಕಂದ್ರೆ ಆ ಒಳ್ಳೆ ಗೊರಕೆ ಹೊಡಿತಾ ಇರುತ್ತೆ ಈ ಸೀಗೆಗುಡ್ಡ ಆನೆ. ಆಮೇಲೆ ಅಲ್ಲಿ ಏನಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಾಡದು, ಕಾಡ್ ಕಾಡು ಬರೀ ಗಿಡ ಮರಗಳ ಅಡ್ಡ ಗಿಡ ಮರಗಳೆಲ್ಲ ಪೂರ್ತಿರ್ತವೆ. ಹೀಗಾಗಿ ಮತ್ತೊಮ್ಮೆ ಟ್ರ್ಯಾಂಕ್ಲೈಸ್ ಮಾಡ್ತಾರೆ ಇಪ್ಪತ್ತು ನಿಮಿಷ ಬಿಟ್ಟು. ಆ ಟ್ರ್ಯಾಂಕ್ಲೈಸ್ ಯಾವಾಗ ಕರೆಕ್ಟಾಗಿ ಹೋಗ್ಬಿಡುತ್ತೆ. ಬಿದ್ದ ಕೂಡಲೇ ಏನಾಗುತ್ತೆ, ಎಂಟು ನಿಮಿಷದ ನಂತರ ಸೀಗೆಗುಡ್ಡ ಎದ್ದು ನಿಲ್ತಾನೆ. ಎದ್ದು ನಿಂತ ಕೂಡ್ಲೇನೆ ಪ್ರಶಾಂತ ಭೀಮಾ ಈ ಆನೆಗಳೆಲ್ಲ ಸಡನ್ನ ಮುಂದೆ ಹೋಗ್ತವೆ. ಪ್ರಶಾಂತ್ ಆನೆ ಏನಂತ ಹೇಳಿದ್ರೆ ಇವತ್ತು ಪೂರ್ತಿ ಲೀಡ್ ಮಾಡುತ್ತೆ ಈ ಸೀಗೆಗುಡ್ಡನ ಹಿಡಿಯೋದಕ್ಕೆ. ಸೀಗೆಗುಡ್ಡ ಮೊದಲೇ ನಿದ್ದೆಯಲ್ಲಿರ್ತಾನೆ. ಅಂದ್ರೆ ಅಲ್ಲಿದ್ದಂಥ ಅಲ್ಲಿ ಹೇಗೆ ನಿದ್ದೆ ಮಾಡ್ತಾ ಇರುತ್ತಂದ್ರೆ ಸೀಗೆಗುಡ್ಡ ಆನೆ ಒಳ್ಳೆ ನಿದ್ದೆ, ಆನೆಗಳ ನಿದ್ದೆ ಇಷ್ಟು ಭಯಂಕರವಾಗಿರುತ್ತಂತ ಅಲ್ಲೇ ಗೊತ್ತಾಗುತ್ತೆ. ಅಂದ್ರೆ ತುಂಬಾ ಜೋರಾಗಿ ನಿದ್ದೆ ಹೊಡಿತಾ ಇರ್ತಾನೆ, ಘೋರವಾಗಿ ನಿದ್ದೆ, ಒಳ್ಳೆ ಇದು ಎಳಿತಾ ಇರ್ತಾನೆ, ಏನಂತ ಹೇಳಿದ್ರೆ ಗೊರಕೆ ಹೊಡಿತಾ ಇರ್ತಾನೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಶಾಂತ್ ಅವಾಗ ಚಾರ್ಜ್ ಮಾಡ್ತಾನೆ. ಪ್ರಶಾಂತ್ ಯಾವಾಗ ಚಾರ್ಜ್ ಆಗುತ್ತೆ ಆಗ ಧನಂಜಯ ಇರ್ಬೋದು, ಧನಂಜಯ, ಭೀಮ ಇವೆಲ್ಲ ಆನೆಗಳು ಅಲ್ಲಿ ಸುತ್ತುವರಿತಾವೆ. ಸುತ್ತುವರೆದ ನಂತರ ಆದ್ರೆ ಆ ಜಾಗ ಹೇಗಿರುತ್ತೆ ಅಂತ ಹೇಳಿದ್ರೆ ಜಾಗ ಪೂರ್ತಿ ಕಾಡಿನಿಂದ ಆವರಿಸಿರೋದ್ರಿಂದ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಮೊದಲಿಗೆ ಅಂದ್ರೆ ಕ್ರೇನ್ ತಗೊಂಡು ಬಂದು ಫಸ್ಟ್ ಆರು ಜೆ ಸಿ ಬಿ ತಗೊಂಡ್ಬಂದು ಎಲ್ಲ ರೋಡ್ ಮಾಡ್ತಾರೆ. ಯಾಕಂದ್ರೆ ನೀವು ಆ ರೀತಿ ಆ ಜಾಗದಲ್ಲಿ ಇದು ಇವತ್ತು ಹಿಡಿಯುವಂತದ್ದು. ಆದ್ರೆ ತುಂಬಾ ಕಾಡಿರುವ ಕಾರಣ ಏನಾಗುತ್ತೆ ಅಂತ ಹೇಳಿದ್ರೆ ಆನೆನ ಅಂತ ಹೇಳಿದ್ರೆ ಹೊರಗೆ ಆನೆನ ಆಚೆ ಕರ್ಕೊಂಡ್ ಬರೋದು ಕಷ್ಟ ಆಗುತ್ತೆ. ರಸ್ತೆ ಮುಖ್ಯ ರಸ್ತೆಯಿಂದ ಅರ್ಧ ಕಿಲೋಮೀಟರ್ ಇರುತ್ತೆ. ಹೀಗಾಗಿ ಫಸ್ಟ್ ರೋಡ್ ಎಲ್ಲ ಮಾಡ್ತಾರೆ. ರೋಡೆಲ್ಲ ಮಾಡಿದ ನಂತರ ಗಿಡ ಗಿಡ ಎಲ್ಲ ಸರಿ ಮಾಡ್ಕೊಂಡು ಅದನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕರೆಕ್ಟಾಗಿ ಕ್ರೇನ್ ನಲ್ಲಿ ತುಂಬಿ ಆನೆನ ಮತ್ತೆ ಅಂದ್ರೆ ತಗೊಂಡು ಹೋಗ್ತಾರೆ. ತುಂಬಾ ವಿಶೇಷ ಅಂತ ಹೇಳಿದ್ರೆ ಇವತ್ತಿನ ಆನೆಯ ಸಂಪೂರ್ಣ ಸಂಪೂರ್ಣ ಕಾರ್ಯಾಚರಣೆಯಲ್ಲಿ ಇ ಟಿ ಎಫ್ ಅವರು ದೊಡ್ಡ ಮಟ್ಟದ ಸಾಹಸ ಮಾಡ್ತಾರೆ. ಅದಾದ ನಂತರ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಆನೆಗೆ ವಿಪರೀತ ನಿದ್ದೆ ಬಂದಿರೋದ್ರಿಂದ ಯಾವುದೇ ರೀತಿಯ ದೊಡ್ಡ ಹೊಡೆದಾಟ ಆಗುದಿಲ್ಲ. ಆಮೇಲೆ ಇದನ್ನೆಲ್ಲಾನು ಒಂದು ದೂರದಲ್ಲಿ ನಿಂತ್ಕೊಂಡು, ಅಂದ್ರೆ ಆ ಜಾಗದಲ್ಲಿ ನಿಂತ್ಕೊಂಡು ಅಭಿಮನ್ಯು ಅದ್ರ ಮಾವುತರಾದಂಥ ವಸಂತ್ ಅವರು ವಾಚ್ ಮಾಡ್ತಿರ್ತಾರೆ. ಯಾಕಂತ ಹೇಳಿದ್ರೆ ಯಾವ ಟೈಮಲ್ಲಿ ಅಭಿಮನ್ಯು ಉಪಯೋಗ ಇದೆ ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಆನೆ ಏನಿದೆ ಇದು ಕೊಡ್ಲಿಪೇಟೆ ಹತ್ರ ಹೆಗ್ರವಳ್ಳಿ ಅಂತಿದೆ. ಈ ಹೆಗ್ರವಳ್ಳಿಯಲ್ಲಿ ಈ ಸೀಗೆಗುಡ್ಡ ಆನೆ ಭೀಮನ್ ಮೇಲೇನೆ ದಾಳಿ ಮಾಡ್ಬಿಟ್ಟಿರ್ತಾನೆ. ಆವಾಗ ಸೀಗೆಗುಡ್ಡ ಮಧ್ಯದಲ್ಲಿರ್ತಾನೆ, ಭೀಮಾ ಆನೆ ಮೇಲೇನೆ ದಾಳಿ ಮಾಡಿರ್ತಾನೆ. ಅದು ನೀವೆಲ್ಲ ನೋಡಿರ್ತೀರ ಹಿಂದೆ ಆ ವಿಡಿಯೋನ. ಅದು ಭೀಮನಿಗೆ ತುಂಬಾ ಏಟು ಬಿದ್ದಿರುತ್ತೆ ಹಿಂದೆ. ಆ ದಾಳಿ ಮಾಡಿದ ಅಂದ್ರೆ ಭೀಮನ್ನೇ ಒಂದೇ ಒಂದು ಹೊಡೆದಿದ್ದಾನೆ ಅಂತ ಹೇಳಿದ್ರೆ ಅದು ಸೀಗೆಗುಡ್ಡ. ಹೀಗಾಗಿ ಸೀಗೆಗುಡ್ಡ ತುಂಬಾ ಬಲಿಷ್ಠವಾಗಿರ್ತಾನೆ. ಆದ್ರೆ ಇವತ್ತು ಅವನು ದುರಾದೃಷ್ಟಕ್ಕೆ ಅವನು ನಿದ್ರೆಯಲ್ಲಿದ್ದ ಕಾರಣ, ಅದೇ ಸಮಯದಲ್ಲಿ ಟ್ರ್ಯಾಂಕ್ಲೈಸ್ ಆದ ಕಾರಣ, ಆಮೇಲೆ ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಕಾಡು ಮಧ್ಯಭಾಗದಲ್ಲಿದ್ದ ಕಾರಣ ಇವತ್ತು ಏನಂತ ಹೇಳಿದ್ರೆ ಆಚೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಅಂತ ಹೇಳಿದ್ರೆ ಏನಂದ್ರೆ ಚಾರ್ಜ್ ಚಾರ್ಜ್ ಆಗುತ್ತೆ. ಆದ್ರೆ ಪ್ರಶಾಂತ ಈ ಪೂರ್ತಿ ಲೀಡ್ ವಹಿಸ್ತಾನೆ. ಯಾಕಂತ ಹೇಳಿದ್ರೆ ಒಂದ್ ವೇಳೆ ಮತ್ತೆ ಅಭಿಮನ್ಯು ಏನಾದ್ರೂ ಮುಂದೆ ಹೋಗ್ಬಿಟ್ಟಿದ್ರೆ ನಿನ್ನೆ ತರಾನೇ ಓಡೋಗ್ಬಿಡ್ತಿದ್ದ ಸೀಗೆಗುಡ್ಡ. ಹೀಗಾಗಿ ತುಂಬಾ ಅಂತ ಹೇಳಿದ್ರೆ ಸುಮಾರು ಅಂತ ಹೇಳಿದ್ರೆ ಇತ್ತೀಚೆಗೆ ಇಲಾಖೆಯಲ್ಲಿ ಸುಮಾರು ಆಪರೇಷನ್ಗಳ ಮೋಡ್ ಅಂದ್ರೆ ಅದರ ಮೋಡ್ ಆಫ್ ಅಪ್ರೆಂಟಿಸ್ ಅಂತಾರೆ ಅಂತ ಹೇಳಿದ್ರೆ ಎಲ್ಲಾನು ಬದಲಾವಣೆ ಮಾಡ್ಕೊಂಡಿದ್ದಾರೆ. ವಿಶೇಷವಾಗಿ ಎಲ್ಲ ನುರಿತರು ಬಂದಿದ್ದಾರೆ. ತುಂಬಾ ಅದ್ಭುತವಾಗಿ ಅಂದ್ರೆ ಈ ಕಾರ್ಯಾಚರಣೆನ ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಅದ್ಭುತವಾಗಿ ಮಾಡಿ ಸೀಗೆಗುಡ್ಡನು ತುಂಬಾ ಅಂತ ಹೇಳಿದ್ರೆ ಸರಿಸುಮಾರು ಮಧ್ಯಾಹ್ನ ಒಂದೂವರೆಯಿಂದ ಎರಡು ಗಂಟೆಗೆ ಬಂಧನ ಮಾಡ್ತಾರೆ. ಅಂದ್ರೆ ಒಂದೂವರೆಯಿಂದ ಎರಡು ಗಂಟೆಗೆ ಅದು ಇದಾಗುತ್ತೆ, ಪೂರ್ತಿ ಅದಕ್ಕೆ ಬೆಲ್ಟು ಗಿಲ್ಟು ಎಲ್ಲ ಹಾಕ್ತಾರೆ. ಸುಮಾರು ಎರಡು ಎರಡೂವರೆಗೆ ಅದನ್ನ ಅಲ್ಲಿಂದ ತಗೊಂಡೋಗ್ತಾರೆ. ಮತ್ತೆ ಅದು ಸಾಕಾನೆಯ ಅಂತ ಹೇಳಿದ್ರೆ ಕ್ಯಾಂಪ್ ಏನು ಕ್ರಾಲ್ ಇರುತ್ತೆ, ಎಲ್ಲಿ ಕ್ರಾಲ್ ಇದೆ ಅಲ್ಲಿಗೆ ಇವತ್ತು ತಗೊಂಡೋದ್ರು. ಮುಂದೆ ಇನ್ಯಾವ ಆನೆನ ಹಿಡಿತಾರೆ ನೋಡ್ತಾ ಹೋಗುವ. ಮುಂದೆ ನನಗೆ ಗೊತ್ತಿರುವ ಹಾಗೆ ಇನ್ನು ಕ್ಯಾಪ್ಟನ್ ಇದೆ, ವಿಕ್ರಾಂತ್ ಇದೆ, ಇವೆಲ್ಲ ಆನೆಗಳಿದೆ. ಅದನ್ನು ಇನ್ನೇನು ಇನ್ನೇನು ಹಿಡಿತಾರೆ ಈಗಾಗ್ಲೇನೆ ಹಿಡಿಯೋತ್ತಿಗೆ ಆ ಕಾರ್ಯಾಚರಣೆ ಅದನ್ನ ಯಾರು ಮುನ್ ಮುಂದಾಳತ್ವ ವಹಿಸ್ತಾರೆ ಏನಂತ ನೋಡುವ. ಈಗಂತೂ ಸಿಗೆಗುಡ್ಡ ಅಂತ ಬಲಿಷ್ಠ ಮತ್ತು ಸ್ಟ್ರಾಂಗ್ ತುಂಬಾ ಬಲಶಾಲಿ ಆನೆ ಅಂತ ಹೇಳಿದ್ರೆ ಈ ಬಾರಿ ನಿದ್ರಾವಸ್ಥೆ ಅಂದ್ರೆ ನಿದ್ದೆಯಲ್ಲಿದ್ದ ಕಾರಣ ತುಂಬಾ ಈಸಿಯಾಗಿ ಅಂತ ಹೇಳಿದ್ರೆ ಇ ಟಿ ಎಫ್ ಅವರ ಹುಡುಕಾಟದ ಸಾಹಸದಿಂದ ಬಲೆಗೆ ಬಿತ್ತು. ಬಲೆಗೆ ಬಿದ್ದ ನಂತರ ಪ್ರಶಾಂತನು ಅಷ್ಟೇ ಧೈರ್ಯವಾಗಿ ಅಂದ್ರೆ ಆನೆನ ಮೆಟ್ಟಿ ಅದರ ಒಟ್ಟಿಗೆ ಹೊಡೆದಾಡಿ ನಿಲ್ಲಿಸ್ತಾನೆ. ನಿಲ್ಲಿಸಿದ ನಂತರ ಸೀಗೆಗುಡ್ಡ ಮುಂದೆ ಅದು ಪ್ರತಿರೋಧ ಮಾಡೋದಿಲ್ಲ, ಅವನು ಸರೆಂಡರ್ ಆಗ್ತಾನೆ. ಸೊ ಅವನ್ನ ತಗೊಂಡು ಈಗ ಅಂತ ಹೇಳಿದ್ರೆ ಮತ್ತು ಮತ್ತೆ ಅವನು ಅಲ್ಲಿಂತ್ರ ಬೇರೆ ಏನು ಸಾಕಾನೆಯ ಕ್ಯಾಂಪ್ಗಳೇನಿದೆ ಅಲ್ಲಿಗೆ ಇವತ್ತು ಸೀಗೆಗುಡ್ಡನು ತಗೊಂಡೋದ್ರು. ಈಗ ಎರಡು ಆನೆ ಅದು.